ಲೇ ತಮ್ಮ, ಅರೆ ಅರೆ ತಮ್ಮ, ಈಗ ಈ ಚೀಚಿ ಕೊಳಕು ಪ್ರಪಂಚಕ್ಕೆ ಬೆಂಕಿ ಹತ್ತಿಕೊಳ್ಳುವುದಿದೆ. ಆದ್ದರಿಂದ ಶರೀರ ಸಹಿತವಾಗಿ ಯಾವುದನ್ನು ನೀವು ನನ್ನದು ನನ್ನದು ಅಂತ ಹೇಳ್ತೀರಾ, ಇದನ್ನ ಮರೆತು ಬಿಡಬೇಕು. ಅದರೊಂದಿಗೆ ಮನಸ್ಸನ್ನಿಡಬಾರ್ದು ಅಂತ ಬಾಬುವರು ಹೇಳ್ತಿದ್ದಾರೆ ತಮ್ಮ. ಯಾವುದೇ ಒಳ್ಳೆಯ ಕಾರ್ಯವಾಗಲಿ ಪ್ರಯತ್ನವೆಂಬುದು ಅಧಿಕವಾದರೆ ಹಣೆಯ ಬರಹವೂ ಕೂಡ ಶಿರಬಾಗುತ್ತದೆ, ಇದು ನಿಶ್ಚಿತ ಅಂತ ಬಾಬುವರು ಹೇಳ್ತಿದ್ದಾರೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಈ ದುಃಖಧಾಮದಿಂದ ನಮ್ಗೇನಕ್ಕೆ ತಿರಸ್ಕಾರ ತರಿಸ್ತಾರೆ ಗೊತ್ತಾ ಬಾಬಾ? ಯಾಕಂದ್ರೆ ನಾವು ಶಾಂತಿಧಾಮ ಸುಖಧಾಮಕ್ಕೆ ಹೋಗ್ಬೇಕಾಗಿದೆ. ಇವಾಗ ಈ ಕೊಳಕು ಪ್ರಪಂಚದಲ್ಲಿ ಈಗ ಇರಲೇಬಾರ್ದು ನಾವು. ನೀವು ತಿಳ್ಕೊಂಡಿದ್ರಿ ಆತ್ಮ ಶರೀರದಿಂದ ಬೇರೆಯಾಗಿ ಮನೆಗೆ ಹೋಗುತ್ತೆ, ಆದ್ರಿಂದ ಈ ಶರೀರವನ್ನು ಏಕ್ ನೋಡೋದು? ಯಾರ್ದೇ ನಾಮರೂಪದ ಕಡೆನೂ ನಮ್ಮ ಬುದ್ಧಿ ಹೋಗ್ಬಾರ್ದಂತೆ ಅಣ್ಣ. ಕೊಳಕು ಅಂದರೆ ಈ ವ್ಯರ್ಥ ವಿಚಾರಗಳು ಬರುತ್ತೆ ಅಂದರೆ ಏನರ್ಥ? ಪದವಿ ಭ್ರಷ್ಟರಾದ್ವಿ ಅಂತ ಅರ್ಥ. ಓಂ ಶಾಂತಿ. ಶಿವತಂದೆಯು ತನ್ನ ಮಕ್ಕಳು ಆತ್ಮಗಳೊಂದಿಗೆ ಮಾತನಾಡುತ್ತಿದ್ದಾರೆ. ಆತ್ಮವೇ ಕೇಳುತ್ತದೆ, ತಮ್ಮನ್ನು ಆತ್ಮವೆಂದು ನಿಶ್ಚಯ ಮಾಡಬೇಕಾಗಿದೆ. ನಿಶ್ಚಯ ಮಾಡಿಕೊಂಡು ನಂತರ ಬೇಹದ್ದಿನ ತಂದೆಯು ಎಲ್ಲರನ್ನು ಕರೆದುಕೊಂಡು ಹೋಗುವುದಕ್ಕಾಗಿ ಬಂದಿದ್ದಾರೆ ಅಂತ ತಿಳಿಸ್ಬೇಕಾಗಿದೆ ಅಣ್ಣ.
ಇದು ಬಹಳ ಕೊಳಕು ಪ್ರಪಂಚವಂತೆ, ಇದರಲ್ಲಿ ನಾವು ಇರಬಾರ್ದು, ಯಾರನ್ನೂ ನೋಡಲು ಮನಸ್ಸಾಗೋದಿಲ್ಲ. ಈಗಂತೂ ತಂದೆ ಸ್ವರ್ಗದಲ್ಲಿ ಕರ್ಕೊಂಡೋಗೋದಕ್ಕೆ ಬಂದಿದ್ದಾರೆ. ಮಕ್ಕಳೇ ತಮ್ಮನ್ನು ಆತ್ಮ ಅಂತ ತಿಳಿಬೇಕು. ಪವಿತ್ರರಾಗಲು ತಂದೆಯನ್ನ ನೆನಪು ಮಾಡಿ. ಯಾವುದೇ ದೇಹಧಾರಿಯ ಜೊತೆ ಮನಸ್ಸನ್ನಿಡಬಾರ್ದು. ಮಮತ್ವವಂತೂ ಸಂಪೂರ್ಣವಾಗಿ ಅಳಿಸಿ ಹಾಕ್ಬೇಕು. ಸ್ತ್ರೀ ಪುರುಷರಲ್ಲಿ ಬಹಳ ಪ್ರೀತಿ ಇರುತ್ತೆ, ಒಬ್ಬರನ್ನು ಬಿಟ್ಟು ಒಬ್ಬರು ಅಗಲುವುದೇ ಇಲ್ಲ. ಈಗ ಇದು ಆತ್ಮ ಸಹೋದರ ಸಹೋದರ ಅಂತ ತಿಳಿಬೇಕು. ಕೊಳಕು ಆಲೋಚನೆಗಳಿರಬಾರ್ದು. ಈಗ ಇದು ವೇಶ್ಯಾಲಯ. ವಿಕಾರಗಳ ಕಾರಣವೇ ಆದಿ ಮಧ್ಯ ಅಂತ್ಯ ದುಃಖವನ್ನ ಪಡಿತೀವಿ. ತಂದೆ ಈಗ ತಿರಸ್ಕಾರ ತರಿಸ್ತಾರೆ. ಈಗ ನಾವು ಹೋಗುವುದಕ್ಕಾಗಿ ಸ್ಟೀಮರ್ನಲ್ಲಿ ಕುಳಿತುಕೊಂಡಿದ್ದೀವಿ. ತಾ ನಾವು ತಂದೆಯ ಬಳಿಗೆ ಹೋಗುತ್ತಿದ್ದೇವೆಂದು ಆತ್ಮವೇ ತಿಳಿದಿದೆ. ಈ ಇಡೀ ಹಳೆಯ ಪ್ರಪಂಚದೊಂದಿಗೆ ವೈರಾಗ್ಯವಿದೆ. ಈ ಚೀಚಿ ಪ್ರಪಂಚ ನರಕ ವೇಶ್ಯಾಲಯದಲ್ಲಿ ನಾವು ಇರಬಾರ್ದು. ಹೀಗೆ ಯೋಚಿಸಿದ ನಂತರ ಮತ್ತೆ ವಿಕಾರದ ಕೆಟ್ಟ ಸಂಕಲ್ಪಗಳು ಬರುವುದು ಕೆಟ್ಟದಾಗಿದೆ, ಪದವಿನೂ ಕೂಡ ಭ್ರಷ್ಟವಾಗಿ ಬಿಡುತ್ತೆ ಅಂತ ಬಾಬೂರ್ ಹೇಳ್ತಿದ್ದಾರೆ ತಮ್ಮ. ಒಳ್ಳೆಯ ಸಮಯ ಬರುವಾಗ ಕೆಟ್ಟ ದಿನಗಳ ಕಾವು ಹೆಚ್ಚಾಗೇ ಕಾಣುತ್ತದೆ. ವಿಪರೀತ ಪರೀಕ್ಷೆಗಳು ಉದ್ಭವಿಸುತ್ತೆ. ಕೊನೆಗೂ ನಿರೀಕ್ಷೆಗೂ ಮೀರಿದ ಸುಖವನ್ನ ಕೂಡ ಕೊಡುತ್ತಂತೆ ತಮ್ಮ.
ಅಣ್ಣ, ಈ ಚೀಚಿ ಪ್ರಪಂಚಕ್ಕೆ ಈಗ ಬೆಂಕಿ ಬೀಳೋದಿದೆ. ಆದ್ರಿಂದ ಈಗ ಇದ್ರೊಂದಿಗೆ ಮನ್ಸನ್ನ ಇಡಬಾರ್ದು ನಾವು. ಆದ್ರಿಂದಲೇ ಬಾಬಾ ತಂದೆನೂ ಹೇಳ್ತಾ ಇರ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಾನು ನಿಮಗಾಗಿ ಸ್ವರ್ಗ ಸ್ಥಾಪನೆ ಮಾಡುತ್ತಿದ್ದೇನೆ ಅಂತ. ಅಲ್ಲಿ ನಾವೇ ಹೋಗಿ ಇರ್ತೀವಿ ಅಂತೆ ಅಣ್ಣ. ಈಗ ನಮ್ಮ ಮುಖನೂ ಅದರ ಕಡೆನೇ ಇದೆ ಅಲ್ವಾ? ತಂದೆಯನ್ನು, ಮನೆಯನ್ನು, ಸ್ವರ್ಗವನ್ನು ಇವಾಗ ನಾವು ನೆನಪು ಮಾಡಬೇಕಾಗಿದೆ. ದುಃಖಧಾಮದಿಂದ ತಿರಸ್ಕಾರನೂ ಬರುತ್ತೆ, ಈ ಶರೀರಗಳಿಂದಲೂ ತಿರಸ್ಕಾರ ಬರುತ್ತೆ. ಅಂದಮೇಲೆ ವಿವಾಹ ಮಾಡ್ಕೊಳ್ಳೋ ಅವಶ್ಯಕತೆ ಆದರೂ ಏನಿದೆ ಅಣ್ಣ? ವಿವಾಹ ಮಾಡ್ಕೊಳ್ಳೋದ್ರಿಂದ ಶರೀರದೊಂದಿಗೆ ಮನಸ್ಸು ತೊಡಗಿ ಬಿಡುತ್ತದೆ. ತಂದೆಯು ಹೇಳುತ್ತಾರೆ, ಈ ಹಳೆಯ ಪಾದರಕ್ಷೆಗಳೊಂದಿಗೆ ಸ್ನೇಹವನ್ನಿಡಬೇಡಿ ಅಂತ. ಇದಂತೂ ವೇಶ್ಯಾಲಯ ಆಗಿದೆ, ಎಲ್ಲರೂ ಪತಿತರೇ ಪತಿತರಾಗಿದ್ದಾರೆ. ರಾವಣ ರಾಜ್ಯ ಅಲ್ವಾ ಅಣ್ಣ? ಇಲ್ಲಿ ಒಬ್ಬ ತಂದೆ ವಿನಃ ಮತ್ಯಾರ ಜೊತೆನೂ ಮನಸ್ಸನ್ನಿಡಬಾರ್ದು. ತಂದೆಯನ್ನೂ ನೆನಪು ಮಾಡದಿದ್ರೆ ಜನ್ಮ ಜನ್ಮಾಂತರದ ಪಾಪಗಳ ಪರಿಹಾರ ಆಗೋದಿಲ್ಲ ಅಲ್ವಾ ಅಣ್ಣ? ಮತ್ತೆ ಶಿಕ್ಷೆನೂ ಬಹಳ ಕಠಿಣವಾಗಿರುತ್ತೆ, ಮತ್ತೆ ಪದವಿನೂ ಭ್ರಷ್ಟ ಆಗ್ಬಿಡುತ್ತೆ. ಅಂದಮೇಲೆ ಈ ಕಲಿಯುಗಿ ಬಂಧನವನ್ನು ಏಕೆ ಬಿಡಬಾರ್ದು ನಾವು? ತಂದೆಯು ಎಲ್ರಿಗಾಗಿನೇ ಈ ಬೇಹದಿನ ಮಾತನ್ನ ತಿಳಿಸ್ತಿದ್ದಾರೆ ಅಲ್ವಾ ಅಣ್ಣ?
ಈಗ ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ನಮ್ಮ ಈ ಶರೀರವನ್ನ ಬಿಟ್ಟು ಶಾಂತಿಧಾಮಕ್ಕೆ ಹೋಗ್ಬೇಕು. ನೆನಪನ್ನ ಮಾಡೋದ್ರಿಂದ ಆರೋಗ್ಯ ಐಶ್ವರ್ಯ ಎರಡೂ ಸಿಕ್ಕತ್ತೆ. ಭಾರತದಲ್ಲಿ ಸುಖ ಶಾಂತಿ ಇತ್ತಲ್ವಾ? ಇಂತಿಂತಹ ಮಾತುಗಳು ನೀವು ಕುಮಾರಿಯರು ಕುಳಿತು ತಿಳಿಸುತ್ತೀರೆಂದರೆ ಯಾರೂ ಮಾತನಾಡೋದಿಲ್ಲ. ಒಂದು ವೇಳೆ ಯಾರೇ ಎದುರಿಸಿದರೆ ಕಾಯ್ದೆ ಅನುಸಾರ ನೀವು ಸಹ ಮಾತನಾಡಿ. ದೊಡ್ಡ ದೊಡ್ಡ ಅಧಿಕಾರಿಗಳ ಬಳಿ ಹೋಗಿ ಏನು ಮಾಡುತ್ತಾರೆ? ನೀವು ಹಸಿವಿನಿಂದ ಸಾಯಬೇಕೆಂದಲ್ಲ, ಬಾಳೆಹಣ್ಣು ಅಥವಾ ಮೊಸರಿನೊಂದಿಗಾದರೂ ರೊಟ್ಟಿಯನ್ನು ತಿನ್ನಬಹುದು. ಮನುಷ್ಯರು ಹೊಟ್ಟೆಗಾಗಿ ಎಷ್ಟೊಂದು ಪಾಪ ಮಾಡ್ತಾರೆ. ತಂದೆ ಬಂದು ಎಲ್ಲರನ್ನೂ ಪಾಪಾತ್ಮರಿಂದ ಪುಣ್ಯಾತ್ಮರನ್ನಾಗಿ ಮಾಡ್ತಾರೆ. ಇದರಲ್ಲಿ ಪಾಪ ಮಾಡುವ, ಸುಳ್ಳು ಹೇಳುವ ಅವಶ್ಯಕತೆ ಏನಿಲ್ಲ. ನಿಮಗಂತೂ ಮೂರು ನಾಲ್ಕು ಭಾಗ ಸುಖ ಸಿಗುತ್ತದೆ, ಉಳಿದಂತೆ ಕಾಲು ಭಾಗ ದುಃಖವನ್ನ ಭೋಗಿಸ್ತೀರಾ. ಮಧುರ ಮಕ್ಕಳೇ, ನನ್ನನ್ನ ನೆನಪನ್ನ ಮಾಡಿದರೆ ಜನ್ಮ ಜನ್ಮಾಂತರದ ಪಾಪಗಳು ಭಸ್ಮವಾಗುತ್ತವೆ, ಮತ್ಯಾವುದೇ ಉಪಾಯವಿಲ್ಲ ಅಂತ ಬಾಬೋರು ತಿಳಿಸ್ತಾರೆ ತಮ್ಮ. ನೀವು ಯಾವುದೇ ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಕೇವಲ ಒಂದು ಹೆಜ್ಜೆ ಹಿಂದಿಟ್ಟು ಕಾದು ನೋಡು. ನಿನ್ನನ್ನು ನೋವಿಂದ ನರಳುವಂತೆ ಮಾಡಿದವರು ಕ್ರಮೇಣ ತಮ್ಮನ್ನೇ ತಾವೇ ನೋವಿನಿಂದ ನರಳಿಸಿಕೊಳ್ಳುತ್ತಾರೆ. ನೀನು ಅದೃಷ್ಟಶಾಲಿಯಾದರೆ ಇದನ್ನೆಲ್ಲ ನೀನು ನೋಡುವೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಅಂತಿಮದಲ್ಲಿ ಪರಸ್ಪರ ಬಾಂಬುಗಳು ಸಹಯೋಗ ನೀಡುತ್ತಂತೆ. ಇಷ್ಟೊಂದು ಧರ್ಮಗಳು ಮೊದಲು ಇರಲಿಲ್ಲ, ಕೊನೆಯಲ್ಲೂ ಇರೋದಿಲ್ಲ. ನಾವು ರಾಜ್ಯ ಮಾಡೋರು ಅಂದಮೇಲೆ ನಮ್ಮೇಲೆ ನಾವೇ ದಯೆ ತೋರಿಸ್ಕೊಳ್ಬೇಕಲ್ವಾ ಅಣ್ಣ? ಕೊನೆ ಪಕ್ಷ ಶ್ರೇಷ್ಠ ಪದವಿ ಆದರೂ ಪಡಿಬೇಕಲ್ವಾ? ಮಕ್ಕಳು ನಮ್ಮ ಒಂದು ಇಟ್ಟಿಗೆಯನ್ನಾದರೂ ಹಾಕಿ ಎಂದು ಎಂಟಾಣಿಯನ್ನು ಕೊಡುತ್ತಾರೆ. ಸುಧಾಮನ ಉದಾಹರಣೆ ಕೇಳಿದ್ವಲ್ಲ ಅಣ್ಣ, ಒಂದು ಇಡೀ ಅವಲಕ್ಕಿಗೆ ಬದಲಾಗಿ ಮಹಲೇ ಸಿಕ್ಬಿಡ್ತು. ಬಡವರ ಬಳಿ ಇರುವುದೇ ಎಂಟಾಣಿ ಅಂದಮೇಲೆ ಅದನ್ನೇ ಕೊಡೋದಲ್ವೇ? ಬಾಬಾ ನಾವು ಬಡವರೆಂದು ಹೇಳ್ತಾರೆ. ಈಗ ನಾವು ಮಕ್ಕಳು ಸತ್ಯ ಸಂಪಾದನೆ ಮಾಡ್ಕೊಳ್ತಿದ್ದೀವಿ. ಇಲ್ಲಿ ಎಲ್ರದು ಅಸತ್ಯ ಸಂಪಾದನೆ ಆಗಿದೆ. ದಾನ ಪುಣ್ಯ ಇತ್ಯಾದಿ ಏನೆಲ್ಲ ಮಾಡ್ತಾರೆ ಈ ಪಾಪಾತ್ಮರಿಗೆ ಮಾಡ್ತಾರೆ. ಆದ್ರಿಂದ ಪುಣ್ಯದ ಬದಲು ಪಾಪವಾಗ್ಬಿಟ್ಟಿದೆ. ಹಣ ಕೊಡುವವರ ಮೇಲೂ ಪಾಪವಾಗಿ ಬಿಡುತ್ತದೆ. ಹೀಗೆ ಮಾಡ್ತಾ ಮಾಡ್ತಾ ಎಲ್ಲರೂ ಪಾಪಾತ್ಮರಾಗ್ಬಿಟ್ಟಿದ್ದಾರೆ. ಸತ್ಯಯುಗದಲ್ಲೇ ಪುಣ್ಯಾತ್ಮರಿರ್ತಾರೆ. ಅದು ಪುಣ್ಯಾತ್ಮರ ಪ್ರಪಂಚವಾಗಿದೆ. ಅದನ್ನಂತೂ ತಂದೆಯೇ ಮಾಡುತ್ತಾರೆ.
ಅಂತ್ಯಕಾಲದಲ್ಲಿ ಒಬ್ಬ ತಂದೆಯ ವಿನಃ ಮತ್ಯಾರೂ ನೆನಪಿಗೆ ಬರಬಾರ್ದು. ಅದಕ್ಕಾಗಿ ಈ ಪ್ರಪಂಚದಲ್ಲಿ ಯಾರೊಂದಿಗೂ ಮನಸ್ಸನ್ನ ಇಡಬಾರ್ದು. ಪತಿತ ಶರೀರಗಳೊಂದಿಗೆ ಪ್ರೀತಿ ಮಾಡಬಾರ್ದು. ಕಲಿಯುಗಿ ಬಂಧನವನ್ನು ಕತ್ತರಿಸಬೇಕು. ವಿಶಾಲ ಬುದ್ಧಿಯವರಾಗಿ ನಿರ್ಣಯರಾಗಬೇಕು. ಪುಣ್ಯಾತ್ಮರಾಗುವುದಕ್ಕಾಗಿ ಈಗ ಯಾವುದೇ ಪಾಪವನ್ನು ಮಾಡಬಾರ್ದು. ಹೊಟ್ಟೆಗಾಗಿ ಸುಳ್ಳು ಹೇಳಬಾರ್ದು. ಒಂದು ಇಡೀ ಅವಲಕ್ಕಿಯನ್ನು ಸಫಲ ಮಾಡಿ ಸತ್ಯ ಸತ್ಯ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಬೇಕು. ತಮ್ಮ ಮೇಲೆ ದಯೆ ತೋರಿಸಿಕೊಳ್ಳಬೇಕು ಅಂತ ಬಾಬೂರು ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಇವತ್ತು ಬಾಬಾ ನಮಗೆ ವರದಾನ ಕೊಡ್ತಿದ್ದಾರೆ. ಪರಮಾತ್ಮನ ಲಗನ್ನಿಂದ ಸ್ವಯಂವನ್ನು ಮತ್ತು ವಿಶ್ವವನ್ನು ನಿರ್ವಿಘ್ನವನ್ನಾಗಿ ಮಾಡುವಂತಹ ತಪಸ್ವಿ ಮೂರ್ತಿ ಭವ ಅಂತ. ಅಂದ್ರೆ ಒಬ್ಬ ಪರಮಾತ್ಮನ ಲಗನ್ನಲ್ಲಿರುವುದೇ ತಪಸ್ಸೇ ಆಗಿದೆ. ಈ ತಪಸ್ಸಿನ ಬಲದಿಂದ ಸ್ವಯಂವನ್ನು ಮತ್ತು ವಿಶ್ವವನ್ನು ಸದಾ ಕಾಲಕ್ಕೆ ನಿರ್ವಿಘ್ನ ಮಾಡ್ಬೋದು ಅಣ್ಣ. ನಿರ್ವಿಘ್ನರಾಗಿರೋದು ಮತ್ತು ನಿರ್ವಿಘ್ನರನ್ನಾಗಿ ಮಾಡೋದು ಇದೇ ನಮ್ಮ ಸತ್ಯ ಸೇವೆ ಆಗಿದೆ. ಯಾವುದು ಅನೇಕ ಪ್ರಕಾರದ ವಿಘ್ನಗಳಿಂದ ಸರ್ವ ಆತ್ಮರನ್ನ ಮುಕ್ತ ಮಾಡಿಬಿಡುತ್ತೆ. ಇಂತಹ ಸೇವಾಧಾರಿ ಮಕ್ಕಳು ತಪಸ್ಸಿನ ಆಧಾರದಿಂದ ತಂದೆಯಿಂದ ಜೀವನ್ ಮುಕ್ತಿಯ ವರದಾನ ಪಡೆದು ಅನ್ಯರಿಗೂ ಕೊಡಿಸಲು ನಿಮಿತ್ತರಾಗ್ತಾರೆ ಅಂತಿದ್ದಾರೆ ಬಾಬಾ. ಮತ್ತೆ ಇವತ್ತಿನ ಸ್ಲೋಗನ್ ಏನು ಹೇಳ್ತಿದ್ದಾರೆ ಗೊತ್ತಾ? ಚದುರಿ ಹೋಗಿರುವ ಸ್ನೇಹವನ್ನು ಒಟ್ಟುಗೂಡಿಸಿ ಒಬ್ಬ ತಂದೆಯ ಜೊತೆ ಸ್ನೇಹವಿಟ್ಟಿದ್ದೇ ಆದರೆ ಪರಿಶ್ರಮದಿಂದ ಬಿಡಿಸ್ಕೊಳ್ತೀರಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮಂದಿರ ವಾರ್ತಾಲಾಪ ಇಷ್ಟ ಆಗಿದ್ರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.